ಬಂಡೀಪುರದಿಂದ ಕೇರಳಕ್ಕೆ ಹುಲಿ ಸಂರಕ್ಷಣಾ ಪ್ರದೇಶದಲ್ಲಿ ಏನು ನಿತಿನ್ ಗಡ್ಕರಿ ಅವರು ಪ್ರಿಯಾಂಕಾ ಗಾರ್ಗೆ ಏನು ಪತ್ರ ಬರೆದಿದ್ದಾರೆ ಮಾಡಬೇಕು ಅಂತ, ಇದು ಅವೈಜ್ಞಾನಿಕ ನೋಡಿ. ಜೊತೆಗೆ ಬೆಳಿಗ್ಗೆ ಬೆಳಗಿನ ಜಾವ ತಿರುಗಾಡ್ದಿದೆ ಕಲಿ ಇಷ್ಟೆಲ್ಲ ಆಕ್ಸಿಡೆಂಟ್ಗಳಾಯ್ತವೆ, ಇಷ್ಟೆಲ್ಲ ಮಣ್ಣು ಕಲ್ಲುಗಳೆಲ್ಲ ಕೇರಳಕ್ಕೆ ಹೋಗ್ತಾ ಇದೆ. ರಾತ್ರಿ ಹೊತ್ತಾದ್ರೆ ನಿಮ್ಮನ್ನ ಕೇಳೋರು ಯಾರು? ನೀವು ಮಾಡಿದ ಇಡೀ ಕರ್ನಾಟಕದ ಮಣ್ಣ ಈಗಾಗಲೇ ಮರಳು ಸಾಕು ಸಾಗೋಯ್ತು. ಮರಳು ಈಗ ಒಂದು ಒಂದು ಪಾವು ಮರಳು ಬೇಕು ಅಂದ್ರೆ ತಗೊಳಗಿಲ್ಲ. ಈಗ ಕಲ್ಲು ಹೊಡಿತಾ ಇದ್ರಿ, ಎಂ ಸ್ಯಾಂಡ್ ಹೊಡಿತಾ ಇದ್ರಿ, ಮಣ್ಣನ್ನ ಹೊಡಿತಾ ಇದ್ರಿ. ರಾತ್ರಿ ಟೈಮಲ್ಲಿ ಇನ್ನೇನ್ ಹೊಡಿಬೇಕು? ಹಾಗಾದ್ರೆ ನಮ್ಗೆ ನಿಜವಾಗ್ಲೂ ಕರ್ನಾಟಕ ಜನತೆಗೆ ನಮ್ಮ ನೆಲದ ಮಣ್ಣಿನ ಗುಣ ನಮಗೆ ಅದ್ರ ವ್ಯಾಲ್ಯೂ ನಮಗೆ ಗೊತ್ತಿಲ್ಲ ನೋಡಿ, ಪಕ್ಕದ ರಾಜ್ಯದವ್ರಿಗೆ ಗೊತ್ತು. ಹಾಗಾಗಿ ಕರ್ನಾಟಕದ ಜನತೆ ಈಗಲಾರು ಎಚ್ಚೆತ್ಕೊಳ್ಳಿ. ಇವರೆಲ್ಲರೂ ನಮ್ಮ ಕರ್ನಾಟಕ ಜೀವನ ಇಂಥ ಮಣ್ಣು ಮಣ್ಣು ತಾಯಿಯ ಗರ್ಭನ ಬಗಿತಾರೆ ಅಂದ್ರೆ ನಾವೆಲ್ಲ ಕೂತ್ಕೊಂಡ್ರೆ ಕೈಗೆ ಬ ತಾಯಿಗೆ ಎತ್ತ ತಾಯಿಗೆ ಮೋಸ ಮಾಡ್ಬೇಕಾಗುತ್ತೆ. ಹಾಗಾಗಿ ನಾವು ತಾಯಿ ಗಂಡ್ರ ತಾಯಿಗೆ ಮಕ್ಕಳ ಅನ್ನೋದನ್ನ ಪ್ರೂವ್ ಮಾಡೋದು ಕರ್ನಾಟಕದ ಗುಂಡ್ಲುಪೇಟೆ ಜನತೆಗೆ ಈಗ ನಮ್ಗೆ ಪ್ರಶ್ನೆ ಆಗಿದೆ. ನಾವು ಈ ಭೂಮಿ ಮಕ್ಕಳಾದ್ರೆ ನಮ್ಮ ಭೂಮಿ ತಾಯಿನ ಉಳಿಸ್ಕೊಳ್ಳೋಣ, ತಾಯಿ ಗಂಡ್ರಾದ್ರೆ ಈ ಭೂಮಿನ ಮಾರಾಟ ಮಾಡೋ. ಹಾಗಾಗಿ ಎರಡೂ ನಮ್ಮಲ್ಲಿದೆ. ಅವ್ರು ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಅಂತ ಎಚ್ಚರಿಸ್ತೀವಿ.
ಈಗಾಗಲೇ ನಮ್ಮ ನಿತಿನ್ ಗಡ್ಕರಿ ಅವರು, ನಮ್ಮ Minister for Road Transport and ಇದಕ್ಕೆ ಅವರು ಒಂದು ಇದು ಮಾಡಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ. ಈ ಥರ ನಾವು ಒಂದು ಬಂಡೀಪುರೊಳಗೆ ಸುರಂಗ ಮಾಡ್ತೀವಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಗಾಡಿ ಓಡಂಗೆ ಸುರಂಗ ಮಾಡ್ತೀವಿ ಅಂದ್ಬಿಟ್ಟು ಅವರು ಭರೋಸೆ ಕೊಟ್ಟಿದ್ದಾರೆ ಕೇರಳ ಅವ್ರಿಗೆ. ಕೇರಳ ಅಸೆಂಬ್ಲಿ ಎಲೆಕ್ಷನ್ ಬರ್ತಿದ್ದೆ, ಸೊ ಪೊಲಿಟಿಷಿಯನ್ಸ್ ಅವ್ರವ್ರು ತೋರಿಸ್ಕೋಬೇಕು, ನಾವು ಈ ಥರ ಮಾಡ್ತೀವಿ ಅಂದರೆ ಇವ್ರು ಓಟ್ ಹಾಕ್ಬಿಡ್ತಾರೆ ಅಂದ್ಬಿಟ್ಟು ಇವ್ರು ಏನು ತಗೊಂಡ್ಬಿಟ್ಟಿದ್ದಾರೆ, ಜನ ಮೂರ್ಖರು ಅಂತ ತಗೊಂಡಿದ್ದಾರೆ. ಈಗ ಜನಕ್ಕೆಲ್ಲ ಬುದ್ಧಿ ಬಂದಿದೆ, ಇದು ಡ್ರಾಮಾ ಅಂತ ಗೊತ್ತು. ಎಲೆಕ್ಷನ್ ಟೈಮೊಳಗೆ ಈ ಥರ ಎಲ್ಲರೂ ಆಸೆ ಪಡಿಸ್ತಾರೆ, ನಾವು ರೋಡ್ ಮಾಡ್ತೀವಿ, ಸುರಂಗ ಮಾಡ್ತೀವಿ, ನೈಟ್ ಟ್ರಾಫಿಕ್ ಬಿಡ್ತೀವಿ, ರೈಲ್ವೆ ಲೈನ್ ಮಾಡ್ತೀವಿ ಅಂದ್ಬಿಟ್ಟು ಇವರು ಭರೋಸೆ ಕೊಡ್ತಾರೆ. ಇದೆಲ್ಲ ನಾಟಕ, ಎಲೆಕ್ಷನ್ ನಾಟಕ, ಯಾರು ಏನೂ ಮಾಡೋದು ಇಲ್ಲ, ಸುಮ್ಮನೆ ಗಬ್ಬೆಚ್ಬಿಟ್ಟು ಮಾಡ್ತಾರೆ. ನಾವು ಹೇಳ್ಬೇಕಂದ್ರೆ ಈಗ ಬಂಡೀಪುರ ಒಳಗೆ ನೀವು ಯಾವ ಡೆವಲಪ್ಮೆಂಟು ಮಾಡಬೇಕೇ ಇಲ್ಲ, ಬಂಡೀಪುರ ಬಂಡೀಪುರಾಗೆ ಬಿಟ್ಬಿಡಿ. ನೀವೇನು ಹಾಕಬೇಡಿ, ಏನು ಮಾಡಬೇಡಿ, ನೀವು ಗಿಡನೂ ನೆಡಬೇಡಿ, ಗಿಡನೂ ಕಡಿಬೇಡಿ. ಯಾಕಂದರೆ ಅದು ಒಂದು tiger reserve, critical wild life habitat, inviolate area ಅಂದ್ಬಿಟ್ಟು ನಮ್ಮ ಸುಪ್ರೀಂ ಕೋರ್ಟ್ ಇದರಿಂದನೇ ಬಂದಿದೆ, ಆದೇಶ ಬಂದಿದೆ. ಅದನ್ನು ನೀವು ಹೋಗ್ಬಿಟ್ಟು twenty four bar seven ನೈ ಟ್ರಾಫಿಕ್ ಓಪನ್ ಮಾಡ್ತೀವಿ ನಮ್ಮ N H seven six ಸಿಕ್ಸ್ನ, ಮತ್ತು ನೀವು ಅದೇ ರೋಡೊಳಗೆ ಸುರಂಗ ಮಾಡೋದು ಅನ್ನೋದು, ಮತ್ತು ನಂಜನಗೂಡಿಂದ ಕೇರಳಕ್ಕೆ ರೈಲ್ವೆ ಟ್ರ್ಯಾಕ್ ಮಾಡ್ತೀವಿ ಅನ್ನೋದು, ಇದೆಲ್ಲ ಡ್ರಾಮಾ ಬಿಟ್ಬಿಟ್ಟು ನೀವು ಅದೇ ದುಡ್ಡು ಜನಕ್ಕೆ ಏನು ಬೇಕು ಆ ಅನುಕೂಲ ಮಾಡಿಕೊಡಿ, ಹಾಸ್ಪಿಟ್ಲ್ಗಳು ಮಾಡಿಕೊಡಿ, ಶಾಲೆಗಳು ಕೊಡಿ, ಮತ್ತು ನಮ್ಮ ಕಾಲೇಜಿಗೆ ಕೊಡಿ, ಜನಕ್ಕೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಕೊಡಿ, ಪಬ್ಲಿಕ್ಕಿಗೆ ಏನೇನು ಬೇಕು ಕೊಟ್ಟು ಅಮ್ಯುನಿಟೀಸ್ ಆ ಲೋಕಲ್ ಜನಕ್ಕೆ ಕೊಟ್ಟರೆ ಎಲ್ಲ ಖುಷಿ ಇರ್ತಾರೆ. ನೀವುಗಳು ಪರಿಸರನ ಹಾಳು ಮಾಡಿ ಇದು ಮಾಡೋಕ್ಕೆ ಇನ್ನು ಮುಂದೆ ಜನ ಸುಮ್ಮನೆ ಇರಲ್ಲ. ಈಗಾಗಲೇ ನಮ್ಮ ರೈತರು ಎಲ್ಲ ಸೇರಿ ಕಬಿನ ಉಳಿಸ್ಬೇಕು, ಬಂಡೀಪುರ ಉಳಿಸ್ಬೇಕು ಓಡಾಡ್ತಿದ್ದಾರೆ. ಸೊ ಇವರು ಏನೇ ಲೀನಿಯರ್ ಪ್ರಾಜೆಕ್ಟ್ ಮಾಡಿದ್ರು ತೊಂದರೆ ಆಗತ್ತೆ. ಯಾಕಂದರೆ ಮುಂಚೆನೇ ಮಾನವ ಮತ್ತು ವನ್ಯಜೀವಿ ಸಂಘರ್ಷ ಜಾಸ್ತಿ ಆಗ್ತಿದೆ. ಈಗ ನಮಗೆಲ್ಲ ಗೊತ್ತಿರೋದೇನು, ನಮ್ಮ ಸರಗೂರು ಎಚ್ ಡಿ ಕೋಟೆ ತಾಲೂಕೊಳಗೆ ಸರಗೂರೊಳಗೆ ಒಂದು ಮೂರು ಜನ ನಮ್ಮ ರೈತರು ಬಲಿಯಾಗಿದ್ದಾರೆ ಹುಲಿ ದಾಳಿಯಿಂದ. ಅಲ್ಲಿ ಇರೋ ಹುಲಿಗಳೆಲ್ಲ ಹಿಡ್ದ್ಬಿಟ್ಟವ್ರೆ ನಮ್ಮ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಇಪ್ಪತ್ತಾರು ಹುಲಿ ಹಿಡ್ತವ್ರೆ ಬಂಡೀಪುರ ನಾಗರಹೊಳೆ ಕಡೆ. ಸೊ ಅದು ಬಯೋಡೈವರ್ಸಿಟಿ ಹೋಗುತ್ತೆ, ಈ ಕಡೆ ಜನನೂ ಇರಲ್ಲ, ವನ್ಯಜೀವಿ ಮಾನವ ಸಂಘರ್ಷ ಜಾಸ್ತಿ ಆಗತ್ತೆ. ಸೊ ನಾವು ಹೇಳೋದು ಸರ್ಕಾರಕ್ಕೆ, ಇದೆಲ್ಲ ಬಿಟ್ಬಿಡಿ. ನೀವು ಇರೋದು ಕೇವಲ ನಮ್ಮ ಕರ್ನಾಟಕದೊಳಗೆ ಇಪ್ಪತ್ತು ಪರ್ಸೆಂಟು ಕಾಡು. ಆ ಇಪ್ಪತ್ತು ಪರ್ಸೆಂಟ್ ಒಳಗೆ ಕೇವಲ ನಾಲ್ಕು ಪರ್ಸೆಂಟ್ ವನ್ಯಜೀವಿ ಕೊಟ್ಟಿರೋದು. ನ್ಯಾಷನಲ್ ಪಾರ್ಕ್ ಅಂದ್ಬಿಟ್ಟು, tiger reserve, wild life sanctuary, conservation reserve ಅಂತ ಕೊಟ್ಟಿದ್ದೀರಾ. ಇದನ್ನು ನೀವು ಹಾಳು ಮಾಡೋಕ್ಕೆ ನಾವೆಲ್ಲ ಸುಮ್ಮನೆ ಕೂರೋಕ್ಕಾಗಲ್ಲ. ಯಾಕಂದರೆ ಟೈಮ್ ಆಗ್ಬಿಟ್ಟಿದೆ. ನಾವೆಲ್ಲ ಒಂದು ಭರೋಸಾದಿಂದ ವೋಟ್ ಮಾಡ್ತೀವಿ ಕೆಲವ್ರಿಗೆ, ಈ ಥರ ನಮ್ಮನ್ನ ಕಾಪಾಡ್ತಾರೆ. ನಮಗೆ ಕಾಪಾಡಬೇಕಂದ್ರೆ ನಮ್ಮ ಕಾಡು ಚೆನ್ನಾಗಿರ್ಬೇಕು. ಕಾಡು ಚೆನ್ನಾಗಿದ್ರೇ ಬಯೋಡೈವರ್ಸಿಟಿ ಇದ್ದಾಗ ನಮಗೆ ನೀರು ಸಿಕ್ಕತ್ತೆ. ನೀರಿಲ್ಲ ಅಂದರೆ ರೈತರು ಏನು ಮಾಡೋಕ್ಕಾಗಲ್ಲ, ಏನು ಬೆಳೆಯೋಕ್ಕಾಗಲ್ಲ. ಅವ್ರು ಏನು ಬೆಳೆಯೋಕ್ಕಾಗ್ದವ್ರೆ ನಮ್ಮ ಊಟಕ್ಕಿಲ್ಲ, ಊಟಕ್ಕಿಲ್ಲ ಫುಡ್ ಸೆಕ್ಯೂರಿಟಿ ಆಯ್ತಂದರೆ ಹೆಲ್ತ್ ಸೆಕ್ಯೂರಿಟಿ ಬರುತ್ತೆ. ಯಾಕಂದರೆ ಜನ ಸಾಯ್ತಾರೆ. ಸೊ ನಾವು ಹೇಳೋದು, ನೀವು economic G D P G D P ಅಂದ್ಕೊಂಡು ಜನನ ಸಾಯಿಸ್ಬೇಡಿ. ಎಕಲಾಜಿಕಲ್ ಜಿ ಡಿ ಪಿ ನೋಡಿ, ಅದು ಭಾಳ ದೊಡ್ಡದು. ಒಂದು ಎಕಲಾಜಿಕಲ್ ಇಂಬ್ಯಾಲೆನ್ಸ್ ಆದರೆ ಎಲ್ಲ ಡಿಸ್ಟ್ರಕ್ಷನ್ ಆಗತ್ತೆ. ಇವಾಗ ನೋಡ್ತಾ ಇದ್ದೀವಿ ಏನಾಗ್ತಿದೆ ಕ್ಲೈಮೇಟ್ ಎಕ್ಸ್ಟ್ರೀಮ್ಸ್ ಒಳಗೆ. ಒಂದು ಕಡೆ ಬರ ಬರುತ್ತೆ.
ರಾತ್ರಿ ವೇಳೆ ಸಂಚಾರವನ್ನ ನಿಷೇಧ ಏನ್ ಮಾಡಿದೆ, ಅದನ್ನ ಮತ್ತೆ ರೀ ರೀಓಪನ್ ಮಾಡೋದಕ್ಕೆ ಸರ್ಕಾರಗಳು ಚಿಂತನೆಯನ್ನ ನಡೆಸ್ತಾ ಇದೆ. ಈಗ ಆಲ್ರೆಡಿ ಪ್ರಿಯಾಂಕಾ ಗಾಂಧಿಯವರು ಸುರಂಗ ಮಾರ್ಗವಾಗಿ ಅಲ್ಲಿಗೆ ಓಡಾಟಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಈಗ ಕೇಂದ್ರ ಸರ್ಕಾರ ಗಡ್ಕರಿ ಅವರಿಗೆ ಪತ್ರವನ್ನ ಬರೆದಿರ್ತಕ್ಕಂಥದ್ದು ನಿನ್ನೆಯಿಂದ ಕೂಡ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ. ನೀವೇನಾದ್ರೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೇರಳ ಗಡಿ ನಮ್ಮ ಗುಂಡ್ಲುಪೇಟೆ ತಾಲೂಕಿನಿಂದ ಕೇರಳಕ್ಕೆ ಹೋಗತಕ್ಕಂತಹ ರಾತ್ರಿ ಸಂಚಾರವನ್ನ ನಿಷೇಧ ಮಾಡಿದೆ, ಅದನ್ನ ಯಥಾಸ್ಥಿತಿ ಮುಂದುವರಿಸಿದ್ರೆ ಸರಿ. ಇಲ್ಲ ಅಂತ ಹೇಳಿದ್ರೆ ನೀವು ಸುರಂಗ ಮಾರ್ಗ ಮಾಡ್ತೀವಿ ಅಂತ ಹೇಳಿದ್ರೆ ಸಾವಿರಾರು ಲಕ್ಷಾಂತರ ಮರಗಳನ್ನ ನೀವು ಹೋಮ ಮಾಡಿ ನಮ್ಮ ಪ್ರಕೃತಿಯನ್ನ ಹಾಳು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೀವು ಕ್ರಮ ವಹಿಸ್ತಾ ಇದ್ದೀರಾ. ಇದನ್ನ ನಾವು ಖಂಡಿಸ್ತಾ ಇದ್ದೇವೆ. ನೀವೇನಾದ್ರೂ ಆ ಮಾರ್ಗವನ್ನ ನೀವು ಸುರಂಗ ಮಾರ್ಗವನ್ನ ಮಾಡೋದಕ್ಕೆ ನೀವೇನಾದ್ರು ಪ್ರಯತ್ನ ಪಡದೆ ಆದ್ರೆ ನಾವು ಮುಂದಿನ ದಿನಗಳಲ್ಲಿ ಇಡೀ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಎರಡು ಲಕ್ಷ ಮತದಾರರನ್ನ ಒಳಗೊಂಡಂತೆ ಪಕ್ಷಾತೀತವಾಗಿ ಎಲ್ಲರಿಗೂ ಕೂಡ ಇದನ್ನ ಮನವರಿಕೆ ಮಾಡಿ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗಿರ್ತದೆ ಒಂದು. ಮತ್ತೆ ಈಗ ಬೆಳಿಗ್ಗೆ ಆರರಿಂದ ಸಂಜೆ ಆರವರೆಗೆ ನಡೀತಕ್ಕಂತಹ ಅಕ್ರಮ ಚಟುವಟಿಕೆಗಳನ್ನೇ ಕೂಡ ತಡೆಯಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಉದಾಹರಣೆಗೆ ಹೇಳೋದು ಅಂತ ಹೇಳಿದ್ರೆ, ಲಂಗು ಲಗಮ್ ಇಲ್ಲದೆ ಈ ಟಿಪ್ಪರ್ ಗಾಡಿಗಳು ಸಾಕಷ್ಟು ನಮ್ಮ ಸಂಪತ್ತನ್ನ ಕೇಂದ್ರ ಕೇರಳಕ್ಕೆ ಪಡೆದುಕೊಂಡು ಹೋಗ್ತಕ್ಕಂಥದ್ದು ನೋಡಿದೀವಿ. ಇದನ್ನ ಎರಡು ಮೂರು ಚೆಕ್ ಪೋಸ್ಟ್ಗಳಿದ್ರು ಕೂಡ ಅಲ್ಲಿ ಲೈಸೆನ್ಸ್ ಇರ್ತಕ್ಕಂಥದ್ದು, ಇಲ್ಲೇ ಇರ್ತಕ್ಕಂಥದ್ದು ಅಕ್ರಮವಾಗಿ ಯಾರು ಮಾಡ್ತಾ ಇದ್ದಾರೆ ಅದನ್ನ ನಿಲ್ಸೋ ನಿಟ್ಟಿನಲ್ಲಿ ಯಾವುದೇ ಇಲಾಖೆಯವರು ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನೀವೇನಾದರೂ ರಾತ್ರಿ ವೇಳೆ ಸಂಚಾರಕ್ಕೆ ಸುರಂಗ ಮಾರ್ಗವನ್ನು ಮಾಡಿಕೊಟ್ರೆ ಇನ್ನೂ ಕೂಡ ಸಾಕಷ್ಟು ಹಾಳಾಗ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಹಾಗಾಗಿ ಅದನ್ನ ಕೈ ಬಿಡಬೇಕು. ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತೆ ಅರಣ್ಯ ಸಚಿವರಿಗೆ ಹೇಳ್ತಾ ಇದೀವಿ, ಅರಣ್ಯವನ್ನ ನಾಶ ಮಾಡ್ತಕ್ಕಂಥ ಕೆಲಸಕ್ಕೆ ಈಗ ಕೈ ಹಾಕ್ತಾ ಇದ್ರ, ಇದನ್ನ ನಿಲ್ಲಿಸಬೇಕು. ಕೇಂದ್ರ ಸರ್ಕಾರದ ಗಡ್ಕರಿ ಅವ್ರಿಗೂ ಕೂಡ ನಾವು ಪತ್ರ ಬರೆಯುವ ಮುಖಾಂತರ ಅದನ್ನ ನಿಲ್ಲಿಸಬೇಕು ಅಂತ ಹೇಳ್ತೇವೆ. ಇಲ್ಲಿ ಆಗ್ತಕ್ಕಂಥ ತೊಂದರೆಗಳನ್ನ ನಾವು ಹೇಳ್ತೇವೆ. ಹಾಗಾಗಿ ಈಗಲೇ ಬೆಳಿಗ್ಗೆ ಆರರಿಂದ ಸಂಜೆ ಆರು ಗಂಟೆವರೆಗೆ ಓಡಾಡಿದ್ರೆ ಕಾಡು ಪ್ರಾಣಿಗಳು ನಾಡಿನ ಹತ್ರ ಬರ್ತಕ್ಕಂತಹ ದಿನ ದಿನ ಹೆಚ್ಚಾಗ್ತಾ ಇದೆ. ಮತ್ತೆ ಈಗ ಸಫಾರಿಯನ್ನು ನಿಲ್ಲಿಸಿದ ನಂತರ ಈಗ ಏನು ಕಾಡು ಪ್ರಾಣಿಗಳ ಹಾವಳಿ ಕಡಿಮೆ ಆಗಿದೆ ಅಂತ ಕೂಡ ರಾಜ್ಯ ಸರ್ಕಾರ ಮನಗೊಂಡಿದೆ. ಹಾಗಾಗಿ ಇವೆಲ್ಲನೂ ಕೂಡ ನಿಲ್ಲಿಸಿ ಈಗೇನು ಬೆಳಿಗ್ಗೆ ಆರರಿಂದ ಸಂಜೆ ಆರು ಗಂಟೆ ಇದೆ ಯಥಾಸ್ಥಿತಿಯನ್ನ ಕಾಪಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೆ.
ಕರ್ನಾಟಕ ಮತ್ತು ಕೇರಳದ ನಡುವೆ ಇಪ್ಪತ್ನಾಲ್ಕು ಗಂಟೆ ಸಂಚಾರ ಬೇಕಿದೆ. ಅದಕ್ಕೆ ಬಂಡೀಪುರದ ಅರಣ್ಯದ ಒಳಗಡೆ ಸುರಂಗವನ್ನು ಮಾಡಿ ನಾವು ಸಂಚಾರಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತಂತ ಏನು ಇವತ್ತು ಕೇಂದ್ರ ಸರ್ಕಾರ ಒಂದು ಸಮಿತಿಯನ್ನು ನೇಮಕ ಮಾಡಿದೆ. ಇದು ನಿಜವಾಗಲೂ ಹಾಸ್ಯಾಸ್ಪದ. ಈಗ ಅಲ್ಲಿ ಮೂಲೆ ಹೊಳೆ ಇದೆ, ಈ ಕಡೆ ನಮ್ಮದೇ ಬಂಡೀಪುರದ ಕಾಡಲ್ಲಿ ಪಾಲಾರ್ ನದಿ ಹೋಗುತ್ತೆ. ಗುಂಡ್ಲುಪೇಟೆ ಜನ ಮತ್ತು ಈ ಕಡೆ ಚಾಮರಾಜನಗರದ ಅರ್ಧ ಜನ ಬರಗಾಲದಿಂದ ತತ್ತರಿಸ್ತಾ ಇದ್ದೀವಿ. ಅಲ್ಲಿಂದ ಒಂದು ಪೈಪ್ಲೈನ್ ಮಾಡಿ ನೀವು ನಮಗೆ ತಗೊಂಬಂದು ನೀರು ಕೊಡೋಕ್ಕಾಗ್ತಾ ಇಲ್ಲ. ಕುಡಿಯೋ ನೀರನ್ನ ದನ ಕರುಗಳಿಗೆ ಜನಗಳಿಗೆ ಕುಡಿಯೋ ನೀರು ಕೇಳಿದ್ರೆ ತುಂಬ ದೂರದಿಂದ ಪೈಪ್ಲೈನ್ ಮಾಡಿ ನಾವು ಕಬಿನಿಯಿಂದ ತಗೊಂಬತ್ತೀವಿ ಅಂತಂತ ಹೇಳ್ತಾರೆ ಇವರು. ಇಲ್ಲೇ ಮೂಲೆ ಹೊಳೆಯಿಂದ ನೀರು ತರೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ಅಲ್ಲಿ ನಾವು ಸುರಂಗ ಮಾಡಿ ಅಲ್ಲಿಂದ ವೆಹಿಕಲ್ಗಳನ್ನ ಕಳಿಸ್ತೀವಿ ಅಂತಂತ ಹೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು ರಾತ್ರಿ ಸಂಚಾರ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ ಅನ್ನೋದು ಒಂದೇ ಒಂದು ಇಶ್ಯೂ ಅಲ್ಲ. ರಾತ್ರಿ ಸಂಚಾರ ಮಾಡೋದ್ರಿಂದ ನಮ್ಮಲ್ಲಿ ಇಲ್ಲಿಗಲ್ ಆಗಿ ಮಿನರಲ್ಸನ್ನು ಕೇರಳಕ್ಕೆ ಸಾಗಣೆ ಮಾಡ್ತಾರೆ. ಮತ್ತು ಅಲ್ಲದೇನೆ ಅಲ್ಲಿಂದ ಮೆಡಿಕಲ್ ತ್ಯಾಜ್ಯವನ್ನು ತಗೊಂಬಂದು ನಮ್ಮ ಜಮೀನುಗಳಿಗೆ ಡಂಪ್ ಮಾಡ್ತಾ ಇದ್ದಾರೆ. ಬೇಕಾದಷ್ಟು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದೆ. ಈ ರಾತ್ರಿ ಟೈಮು ಅದನ್ನು ನಿಲ್ಲಿಸಿದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ಗೂ ಕಡಿವಾಣ ಆಗ್ತಂಗಾಗುತ್ತೆ, ಮತ್ತೆ ಪ್ರಾಣಿಗಳಿಗೂ ಕೂಡ ನಿಟ್ಟುಸಿರು ಬಿಟ್ಟಂಗಾಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಎರಡೂ ಇದರಲ್ಲಿದೆ. ಅದನ್ನ ಬಿಟ್ಟು ನೀವು ಸುರಂಗ ಮಾಡಿದ್ರೆ ಮತ್ತೆ ಅವ್ರು ಇಲ್ಲಿಗಲ್ ಆಕ್ಟಿವಿಟೀಸ್ ಶುರು ಮಾಡ್ತಾರೆ. ನೀವು ಮಾಡ್ತಕ್ಕಂಥ ಕಾಮಗಾರಿ ಮತ್ತೆ ಒಳಗಡೆ ಬರ್ತಕ್ಕಂಥ ಸದ್ನಿಂದ ಮತ್ತೆ ಪ್ರಾಣಿಗಳಿಗೆ ತೊಂದರೆ ಆಗ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನೀವೇನು ನ್ಯಾಚುರಲ್ ಆಗಿದೆ ಅದನ್ನು ಡಿಸ್ಟರ್ಬ್ ಮಾಡಕ್ಕೆ ಹೊರಟಿದ್ದೀರಿ.
ಅದ್ರ ಬದಲು ಅಲ್ಲಿಂದ ಪೈಪ್ಲೈನ್ ಮಾಡಿ ಇಲ್ಲೇನು ನಮಗೆ ತೊಂದರೆ ಆಗಿದೆ, ನಮಗೆ ನೀರು ತಗೊಂಬಂದು ಕೊಡಿ, ಒಳ್ಳೆ ವ್ಯವಸಾಯ ಮಾಡ್ತೀವಿ, ಜನ ಜಾನುವಾರುಗಳಿಗೆ ಕುಡಿಯೋ ನೀರನ್ನು ಕೊಡಿ. ಅದನ್ನು ಬಿಟ್ಬಿಟ್ಟು ಇಂಥದ್ದೆಲ್ಲ ಮಾಡ್ತಕ್ಕಂಥದ್ದು ಹಾಸ್ಯಾಸ್ಪದ. ಇದೇನು ಕಮರ್ಷಿಯಲ್ ಆಗಿ ತುಂಬ ಬಳಸ್ತಕ್ಕಂಥ ರಸ್ತೆ ಅಲ್ಲ. ಕಮರ್ಷಿಯಲ್ ಆಗಿ ಬಳಸ್ತಕ್ಕಂಥ ರಸ್ತೆ ಅಲ್ಲಿ ಮಂಗಳೂರು ಹತ್ರ ಏನು ಹೋಗುತ್ತೆ, ಮಂಗಳೂರು, ಕಾಸರಗೋಡು, ಕಣ್ಣೂರು ಹೋಗುತ್ತೆ. ಅಲ್ಲಿ ಕಮರ್ಷಿಯಲ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇದೆ ಕೇರಳಕ್ಕೆ. ಇಲ್ಲಿ ವಯನಾಡು ಅಂತಕ್ಕಂಥದ್ದು ತುಂಬ ಸುಂದರವಾದ ಜಾಗ, ಇಲ್ಲಿ ಕಮರ್ಷಿಯಲ್ ಆಗಿ ಏನೂ ಇಲ್ಲ. ಇನ್ನು ಗುಂಡ್ಲುಪೇಟೆ, ಚಾಮರಾಜನಗರನೂ ಕೂಡ ಸುತ್ತ ಮೂರು ನಮಗೆ ಅಭಯಾರಣ್ಯಗಳನ್ನು ಹೊಂದಿರತಕ್ಕಂಥ ಸುಂದರವಾದ ಜಾಗ. ಇಲ್ಲಿ ಟೂರಿಸ್ಟ್ ಜಾಸ್ತಿ ಬರ್ತಾರೆ, ಕಮರ್ಷಿಯಲ್ ಏನೂ ಅವಶ್ಯಕತೆ ಇಲ್ಲ. ಆದ್ದರಿಂದ ಈ ರೀತಿ ಸುರಂಗವನ್ನು ಮಾಡ್ತಕ್ಕಂಥದ್ದು, ಇನ್ಯಾವುದೋ ಒಂದು ಅಡ್ಡದಾರಿ ಹಿಡಿದು ಇಪ್ಪತ್ನಾಲ್ಕು ಗಂಟೆ ಟೈಮ್ ಬರಬೇಕು ಅಂತಕ್ಕಂಥದ್ದೆಲ್ಲ ಈ ಕಳ್ಳಕಾಕರುಗಳು ಅದನ್ನು ಹೋಗಿ ಅಲ್ಲಿ ಪ್ರಪೋಸಲ್ ಕೊಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಅವರು ಇಲ್ಲಿಗಲ್ ಆಗಿ ಏನನ್ನೋ ಸಾಗಿಸ್ಬೇಕಾಗಿದೆ, ಅದಕ್ಕೋಸ್ಕರ ಕೇಳ್ತಾ ಇದ್ದಾರೆ. ಇನ್ನು ಟೂರಿಸ್ಟು ಟ್ರಾವೆಲ್ ಮಾಡೋದೇ ಬೆಳಗಿನ ಟೈಮು, ರಾತ್ರಿ ಟೈಮ್ ತುಂಬ ರೇರು. ಆಮೇಲೆ ಟೂರಿಸ್ಟು ರಾತ್ರಿ ಟೈಮ್ ಟ್ರಾವೆಲ್ ಮಾಡ್ತಕ್ಕಂಥದ್ದು ಸೇಫು ಅಲ್ಲ. ಅದರಿಂದಾಗಿ ಅಲ್ಲಿ ಸುರಂಗ ಮಾರ್ಗ ಆಗಲಿ ಇನ್ನೊಂದಾಗಲಿ ಅದರ ಅವಶ್ಯಕತೆ ಇಲ್ಲ. ಅದರಿಂದ ತುಂಬ ತೊಂದರೆ ಆಗುತ್ತೆ. ಇದನ್ನು ಸರ್ಕಾರ ಮನಗಂಡಬೇಕು. ಇಲ್ಲ ನಾವು ಏನಾರ ಒಂದು ಮಾಡೇ ಮಾಡ್ತೀವಿ, ಇಲ್ಲಿ ಕನೆಕ್ಷನ್ ಮಾಡ್ತೀವಿ ಅಂತಂದರೆ ನಾವು ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಮತ್ತು ತುಂಬ ದೊಡ್ಡ ಚ ಮಟ್ಟದ ಒಂದು ಚಳುವಳಿನೂ ಕೂಡ ನಾವಲ್ಲಿ ಮಾಡಬೇಕಾಗ್ತದೆ ಅಂತಂತ ಈ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಡಾಕ್ಟರ್ ಗುರುಪ್ರಸಾದ್, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.
ನಮಸ್ತೆ, ನಾನು ನಿಮ್ಮ ಶೈಲಕುಮಾರ್. ಗುಂಡ್ಲುಪೇಟೆ ತಮಿಳುನಾಡು ಮತ್ತು ಕೇರಳದ ಗಡಿ ಅನ್ನೋದು ನಮಗೆಲ್ಲ ತಿಳಿದಿದೆ. ಕೇರಳದ ಮತ್ತು ತಮಿಳುನಾಡಿನ ಅರಣ್ಯದಲ್ಲಿ ಹಾದು ಹೋಗುವ ಹೆದ್ದಾರಿಗಳನ್ನು ರಾತ್ರಿಯ ಸಂಚಾರವನ್ನು ನಿಷೇಧ ಮಾಡಿರೋದು ಪರಿಣಾಮವಾಗಿ ಕಾಡು ಸಂರಕ್ಷಣೆಗೊಳಗಾಗಿರೋದು, ಕಾಡಿನ ಪ್ರಾಣಿಗಳ ಜೀವನ ಸುಗಮಗೊಂಡಿರೋದು ನಮಗೆಲ್ಲ ತಿಳಿದೇ ಇದೆ. ಈ ಕೇರಳದ ವಯನಾಡು ಜಿಲ್ಲೆಯವರು ನಮ್ಮ ಅರಣ್ಯದ ಮೇಲೆ ಇಪ್ಪತ್ನಾಲ್ಕು ಗಂಟೆ ಪ್ರಯಾಣ ಮಾಡಬೇಕು ಅನ್ನೋ ಬೇಡಿಕೆಯನ್ನು ಆಗಾಗ ಇಡ್ತಾ ಇರ್ತಾರೆ. ಹಾಗೆ ಆ ಬೇಡಿಕೆಯನ್ನು ಪಶ್ಚಿಮ ಘಟ್ಟಗಳನ್ನು ಸಂರಕ್ಷಿಸುವಂತಹ ನೀತಿ ಏನಿದೆ, ಅರಣ್ಯ ನೀತಿ, ಅದರ ಪ್ರಕಾರ ತಿರಸ್ಕೃತ ಆಗ್ತಾನೇ ಇದೆ. ಅದಕ್ಕೆ ಈಗ ವಯನಾಡಿನಿಂದ ಅಲ್ಲಿನ ನೂತನವಾಗಿ ಆಯ್ಕೆಯಾದಂತಹ M P Priyanka Gandhi madam ಅವರು ಕೇಂದ್ರಕ್ಕೊಂದು ಪತ್ರ ಬರೆದ್ರಂತೆ, ನಮಗೆ ನೀವು ರಸ್ತೆಯನ್ನು ತೆರವು ಮಾಡದೇ ಇದ್ದರೆ ಬೇಡ, ಒಂದು ಸುರಂಗವನ್ನಾದರೂ ಮಾಡಿಕೊಡಿ ಅಂತ. ಅಂದರೆ ಗುಂಡ್ಲುಪೇಟೆಯಿಂದ ಕೇರಳಕ್ಕೆ ಒಂದು ಸುರಂಗ ಮಾರ್ಗವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಪ್ರಸ್ತಾವನೆಯನ್ನು ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ಸ್ವೀಕರಿಸಿ ತಜ್ಞರ ಸಮಿತಿಯನ್ನು ನೇಮಕ ಮಾಡಿದ್ದಾರೆ ಅನ್ನೋದು ವರದಿ.
ಹಾಗೊಂದು ವೇಳೆ ಈ ವಿಷಯ ನಿಜ ಆಗಿದ್ದರೆ ಇದನ್ನು ಗುಂಡ್ಲುಪೇಟೆಯ ಜನತೆಯ ಪರವಾಗಿ ನಾನು ವಿರೋಧಿಸ್ತೀನಿ, ಜನತೆಯೂ ವಿರೋಧಿಸ್ತಾರೆ. ಕಾರಣ ಇಷ್ಟೇ, ಪಶ್ಚಿಮ ಘಟ್ಟ ಅತ್ಯಂತ ಸೂಕ್ಷ್ಮ ವಲಯ ಅನ್ನೋದು ಈಗಾಗಲೇ ವರದಿ ಕೊಟ್ಟಂಥ ತಜ್ಞರಿಂದ ತಮಗೆಲ್ಲ ತಿಳಿದಿದೆ. ಇದು ನೀಲಗಿರಿ ಮತ್ತು ಬಂಡೀಪುರ ಅರಣ್ಯದ ಅಂಚಿನಲ್ಲಿರುವಂತಹ ಈ ಸೂಕ್ಷ್ಮ ಅರಣ್ಯವನ್ನು ಏನಾದರೂ ಸುರಂಗವನ್ನು ಕೊರೀತೀನಿ ಅಂತ ಪ್ರಾರಂಭಿಸಿದರೆ ಗುಂಡ್ಲುಪೇಟೆ ತಾಲೂಕು ಮೊದಲನೇದಾಗಿ ಕೃಷಿಯನ್ನು ಕಳ್ಕೊಳ್ಳುತ್ತೆ. ಕಾರಣ ಇಷ್ಟೇ, ಕಾವೇರಿಯ ಉಪನದಿ ಕಪಿಲೆ ಅದು ವಯನಾಡಿನಲ್ಲಿ ಬರುವಂತಹ ಮಳೆಯ ನೀರನ್ನು ಆಶ್ರಯಿಸಿದೆ. ಮತ್ತು ವರ್ಷವಿಡೀ ಅದರಲ್ಲಿ ನೀರು ಹರಿಯುತ್ತೆ. ಮಳೆ ಬಂದಾಗ ಮೈದುಂಬಿ ಹರಿಯುತ್ತೆ. ಅದು ಟಿ ನರಸೀಪುರದ ಹತ್ರ ಕಾವೇರಿಯನ್ನು ಸೇರುತ್ತೆ. ಆ ನದಿಗೆ ಗುಂಡ್ಲುಪೇಟೆಯಿಂದ ಮೂಲೆಹೊಳೆ ಅಂತ ಹೇಳಿ ಹರಿತಾ ಇರೋದು ನಮಗೆಲ್ಲ ಗೊತ್ತು. ಒಂದು ವೇಳೆ ಈ ಸುರಂಗವನ್ನು ತೋಡ್ಲಿಕ್ಕೆ ಹೊರಟ್ರೆ, ಈ ಟನಲನ್ನು ಮಾಡಲಿಕ್ಕೆ ಹೊರಟ್ರೆ, ಆ ನದಿಯ ಪಾತ್ರದಲ್ಲಿ ಆ ಭೂಮಿಯ ಒಳಗೆ ಹೇಗೆ ನಿರ್ಮಾಣ ಆಗಿದೆಯೋ ರಚನೆಗಳು ಅದು ಎಲ್ಲವೂ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ನೀರು ಅಲ್ಲಿಯೇ ಸ್ಥಗಿತಗೊಳ್ಳುತ್ತೆ ಮತ್ತು ಮುಂದಕ್ಕೆ ನದಿ ಹರಿಲಿಲ್ಲ ಅಂದರೆ ಕಪಿಲಾ ನದಿ ಬತ್ತಿ ಹೋಗುತ್ತೆ. ಯಾವ ಪುನ್ನಾಟರ ಸಂಸ್ಥಾನದ ಕೀರ್ತಿಪುರ ಅಂತ ಹೆಸರನ್ನು ಪಡ್ಕೊಂಡ ರಾಜಾಶ್ರಯದಿಂದ ಇಲ್ಲಿಯವರೆಗೆ ಬಂದಿದೆಯೋ ನಾವೆಲ್ಲರೂ ಕೃಷಿಯನ್ನು ಕಳ್ಕೊಳ್ಬೇಕಾಗತ್ತೆ. ಎರಡನೇದು, ಅತ್ಯಂತ ಸೂಕ್ಷ್ಮ ಅರಣ್ಯ. ಈ ಅರಣ್ಯದ ಒಳಗೆ ಏನಿದೆಯೋ ಭೂಮಿಯ ಒಳಗೆ ಯಾರಿಗೇ ಗೊತ್ತು. ಅದು ಎಲ್ಲವನ್ನೂ ಸರ್ಕಾರ ಬಗೀತಾ ಹೋದರೆ, ನಾಳೆ ಇನ್ಯಾವುದಾದ್ರೂ ವಾಣಿಜ್ಯೋದ್ಯಮಕ್ಕೆ ಅದನ್ನು ಬಳಸ್ತಾ ಹೋದರೆ ನಮಗೆ ನಷ್ಟ ಆಗುತ್ತೆ. ಹಾಗಾಗಿ ಪರ್ಯಾಯ ಮಾರ್ಗ ಈಗಾಗಲೇ ತಿತಿಮತಿಯ ಮೇಲಿಂದ ಮಾಡಿರೋದ್ರಿಂದ ಮತ್ತೊಂದು ಮಾರ್ಗದ ಅಗತ್ಯ ಕೇರಳಕ್ಕೂ ಕರ್ನಾಟಕಕ್ಕೂ ಬೇಕಿಲ್ಲ. ಹಾಗಾಗಿ ಇಲ್ಲಿ ಹೋಗುವಂತಹ ಈ ಸುರಂಗದ ಮಾರ್ಗವನ್ನು ತಜ್ಞರ ಜೊತೆ ಚರ್ಚೆ ಮಾಡಲಿ. ಆದರೆ ತಜ್ಞರೂ ಸಹ ಈ ಅರಣ್ಯಕ್ಕೆ ಹಸ್ತಕ್ಷೇಪ ಮಾಡಬಾರ್ದು, ಈ ಅರಣ್ಯವನ್ನು ಉಳಿಸ್ಕೊಡ್ಬೇಕು. ಇಲ್ಲ ಅಂತ ಹೇಳಿದರೆ ಗುಂಡ್ಲುಪೇಟೆ ತಾಲೂಕಿನ ಎಲ್ಲ ಜನತೆ ಪಕ್ಷಭೇದವನ್ನು ಹಾಗೆಯೇ ಮತಭೇದವನ್ನು ಎಲ್ಲವನ್ನ ಮರೆತು ನಾವು ಒಟ್ಟಾಗಿ ನಿಂತು ಪ್ರತಿಭಟಿಸಬೇಕಾಗುತ್ತೆ. ಇಲ್ಲಿಂದ ಯಾವುದೇ ಕಾರಣಕ್ಕೂ ಕೇರಳಕ್ಕೆ ಸುರಂಗ ಬೇಡ ಅನ್ನೋದು ನಮ್ಮ ಅಭಿಮತ. ದಯವಿಟ್ಟು ಇದನ್ನು ನೀವು ಸ್ವೀಕರಿಸಬೇಕು. ನಿತಿನ್ ಗಡ್ಕರಿ ಅವರೇ, ಈ ಯೋಜನೆಯನ್ನು ಕೈ ಬಿಡಿ ಅಂಥೇಳಿ ಜನತೆಯ ಪರವಾಗಿ ಮನವಿ ಮಾಡ್ತೀವಿ.
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದಿಂದ ನಿತಿನ್ ಗಡ್ಕರಿ ಅವರು ಈಗೇನು ಹೇಳ್ತಾ ಇದ್ದಾರೆ, ನಮ್ಮ ಕರ್ನಾಟಕದಿಂದ ಕೇರಳಕ್ಕೆ ಸುರಂಗ ಮಾರ್ಗವಾಗಿ ರಸ್ತೆ ಸಂಪರ್ಕವನ್ನು ಕಲ್ಪಿಸಬೇಕು ಅಂತೇಳಿ ಈಗ ಆಲ್ರೆಡಿ ಪ್ರಿಯಾಂಕಾ ಗಾಂಧಿ ವಯನಾಡಿನ ಒಬ್ಬ ಇವರಿಗೆ ಇವರು ಆದೇಶವನ್ನು ಪತ್ರದ ಮುಖಾಂತರ, ಲಿಖಿತ ಮುಖಾಂತರ ಬರೆದಿದ್ದಾರೆ. ಅಂದರೆ ಸುರಂಗ ಮಾರ್ಗವಾಗಿ ನಮ್ಮ ಕರ್ನಾಟಕದಿಂದ ಕೇರಳಕ್ಕೆ ವಾಹನಗಳ ಸಂಚಾರವನ್ನು ಪ್ರಾರಂಭಿಸ್ತಾರೆ ಅವರು. ಅಲ್ಲಿ ಇದು ಇನ್ನೂ ಹೆಚ್ಚು ಈಗ ಏನು ಆಗ್ತಾ ಇದೆ, ನಮ್ಮ ರಾಜ್ಯದಿಂದ ಏನು ಹೋಗ್ತಾ ಇದೆ ಕಳ್ಳ ಸಾಗಾಣಿಕೆ ಪದಾರ್ಥಗಳು ಇನ್ನೂ ಹೆಚ್ಚು, ಇನ್ನೂ ಅದಕ್ಕೆ ಅಡೆತಡೆನೇ ಇರಲ್ಲ. ಸುರಂಗ ಮಾರ್ಗವಾಗಿ ಎಲ್ಲ ಇನ್ನು ಕರ್ನಾಟಕದಿಂದ ಹೋಗ್ತಕ್ಕಂಥ ಎಲ್ಲ ಗಣಿಗಾರಿಕೆ ಆಗ್ಬೋದು, ಮರಗಳಾಗ್ಬೋದು, ಕಳ್ಳ ಸಾಗಾಣಿಕೆ ಪದಾರ್ಥಗಳಾಗ್ಬೋದು, ಎಲ್ಲ ಸಾಗಾಣಿಕೆಯನ್ನು ಸುರಂಗ ಮಾರ್ಗವಾಗಿ ಸಾಗಿಸೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಂತೆ ಆಗುತ್ತೆ. ಆದ್ದರಿಂದ ಇವರು ಈ ಸುರಂಗ ಮಾರ್ಗವಾಗಿ ರಸ್ತೆ ಸಂಪರ್ಕವನ್ನು ಕಲ್ಪನೆ ಮಾಡಿದ್ರೆ, ಕ ಸಂಚಾರವನ್ನು ಇವರು ಮಾಡಿದರೆ ಅಲ್ಲಿ ಪ್ರಾಣಿಗಳಿಗೆ ಇದ್ದಷ್ಟು ಡಿಸ್ಟರ್ಬ್ ಆಗುತ್ತೆ. ಎಲ್ಲ ಪ್ರಾಣಿಗಳಿಗೂ ಸೌಂಡ್ ಏನು ಬಾವು ನೀವು ಹೋಗೋದಿಲ್ವ, ಸೌಂಡು ಎಲ್ಲ ಕಡೆಯೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಪ್ರಾಣಿಗಳಿಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅದು. ಹಾಗಾಗಿ ಇವರು ಸುರಂಗ ಮಾರ್ಗವನ್ನು ಮಾಡ್ತಕ್ಕಂಥದ್ದು ನಮ್ಮ ಖಂಡನೀಯ, ಒಂದು ನಮ್ಮ ವಿರೋಧ ಇದೆ. ಮತ್ತು ಇವರು ಈ ರೀತಿ ಸುರಂಗ ಮಾರ್ಗವನ್ನು ಮಾಡಿ ಕೇರಳ ಮತ್ತು ಕರ್ನಾಟಕಕ್ಕೆ ಆ ಒಂದು ಸಾರಿಗೆ ಕಲ್ಪವನ್ನು ಮಾಡಿರಬೇಕು ಅಂತೇಳಿ ಇವರು ಹೊರಟಿರೋ ಒಂದು ಕೇಂದ್ರ ಸರ್ಕಾರ ಈ ಇದೇ ಸುರಂಗ ಮಾರ್ಗದಲ್ಲಿ ನಮ್ಮ ಮೂಲೆ ಹೊಳೆಯಿಂದ ನಮ್ಮ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆಗೆ ತಂದರೆ ಸುಮಾರು ಸಾವಿರಾರು ಹೆಕ್ಟೇರ್ ನೀರಾವರಿ ಪ್ರದೇಶ ಆಗಿ ರೈತರು ಬದುಕ್ತಾರೆ. ಇಡೀ ರಾಜ್ಯದ ಜನತೆಗೆ, ಕೇಂದ್ರದ ಜನಸಾಮಾನ್ಯರಿಗೆ ನಾವು ಆಹಾರ ಪದಾರ್ಥಗಳನ್ನು ಉತ್ಪತ್ತಿ ಮಾಡೋದು, ಮಳೆ ಇಲ್ಲ ಅಂತಂದರೂ ನಾವು ಇನ್ನು ಕೋಟ್ಯಾಂತರ ಜನಗಳು ಬದುಕೊಳ್ಳೋಂಥ ಒಂದು ವ್ಯವಸ್ಥೆ ಆಗುತ್ತೆ. ಸಾವಿರಾರು ಹೆಕ್ಟೇರು ಜಿಲ್ಲಾದ್ಯಂತ ಕೊಳ್ಳೇಗಾಲ, ಗುಂಡ್ಲುಪೇಟೆ, ಚಾಮರಾಜನಗರ, ಇಡೀ ನೆಂಜ ಅಪ್ ಟು ನಂಜನಗೂಡುವರೆಗೂ ಎಲ್ಲ ರೈತರ ಜಮೀನುಗಳೆಲ್ಲ, ಫಲವತ್ತಾದ ಜಮೀನುಗಳೆಲ್ಲ ನೀರಾವರಿ ಆಗುತ್ತೆ. ಅದನ್ನು ಸುರಂಗ ಮಾರ್ಗವಾಗಿ ಅಲ್ಲಿರ್ತಕ್ಕಂಥ ನದಿ ಮೂಲವನ್ನು ಈ ಕಡೆ ಹರಿಸಿದಾಗ ಸುರಂಗ ಮಾರ್ಗಕ್ಕೆ ಒಂದು ಕೈ ಹಾಕಿ ಆ ಒಂದು ಸವಲತ್ತನ್ನು ಮಾಡಿದ್ರೆ ಸರ್ಕಾರ ನಮ್ಮ ರೈತರಿಗೆ ಸಂಪೂರ್ಣ ನೂರಕ್ಕೆ ನೂರಷ್ಟು ಭಾಗ ಯಶಸ್ವಿ ಆಗುತ್ತೆ. ಆದ್ದರಿಂದ ಆ ಒಂದು ಕೆಲಸಕ್ಕೆ ಕೈ ಹಾಕಬೇಕು ಹೊರತು ಈ ಒಂದು ಕೆಲಸಕ್ಕೆ ಇವರು ಕೈ ಹಾಕಬಾರ್ದು. ಆದ್ದರಿಂದ ನಿತಿನ್ ಗಡ್ಕರಿ ಅವರಿಗೆ ಆಗ್ತಾ ಹೇಳ್ತಾ ಇರೋದು ನಾವು ಕೇಂದ್ರ ಸರ್ಕಾರಕ್ಕೆ, ದಯಮಾಡಿ ನೀವು ಯಾವುದೇ ಕಾರಣಕ್ಕೂ ಕರ್ನಾಟಕದಿಂದ ನಮ್ಮ ಕೇರಳಕ್ಕೆ ಯಾವುದೇ ಸುರಂಗ ಮಾರ್ಗವನ್ನು ನೀವು ಕಲ್ಪಿಸಬಾರ್ದು. ಕಲ್ಪಿಸಿದ್ರೆ ನಮ್ಮ ಕರ್ನಾಟಕಕ್ಕೆ ಆಯಿತು, ನಮ್ಮ ಕರ್ನಾಟಕ ಜನಗಳಿಗೆ ಆಯಿತು, ಮತ್ತು ಬಂಡೀಪುರ ಟೈಗರ್ ರಿಸರ್ವ್ಗೆ ಆಯಿತು, ವನ್ಯಜೀವಿಗಳಿಗೆ ಆಯಿತು, ತುಂಬ ತೊಂದರೆ ಆಗುತ್ತೆ, ಅನಾನುಕೂಲ ಆಗುತ್ತೆ, ರೈತರಿಗೆ ಅನಾನುಕೂಲ ಆಗುತ್ತೆ, ಸಾರ್ವಜನಿಕರಿಗೆ ಅನಾನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಕೆಲಸವನ್ನು ಕೈ ಬಿಡಬೇಕು ಮತ್ತು ಇದಕ್ಕೆ ಒಂದು ಅಧ್ಯಯನ ಮಾಡಬೇಕು ಅಂತ ಹೇಳಿ ಇವರು ಪ್ರಿಯಾಂಕಾ ಗಾಂಧಿ ಅವರಿಗೆ ಒಂದು ಸಂದೇಶವನ್ನು ಮಾಡಿರೋದು ತುಂಬ ಖಂಡನೀಯ. ಕೂಡಲೇ ಕೇಂದ್ರ ಸರ್ಕಾರ ಎಚ್ಚೆತ್ತು ಇದನ್ನು ಕೈ ಬಿಡಬೇಕು ಅಂತ ನಮ್ಮ ಒಂದು ಒತ್ತಾಯ.
ಆ, ನಮಸ್ಕಾರ. ಇವತ್ತೇನು ಕೇಂದ್ರ ಸರ್ಕಾರ ಆ, ಬಂಡೀಪುರದಲ್ಲಿ ಸುರಂಗ ಮಾರ್ಗವನ್ನು ಮಾಡೋದಕ್ಕೆ ಒಂದು ಅಧ್ಯಯನ ತಂಡವನ್ನು ನೇಮಕ ಮಾಡ್ತೀವಿ ಅಂತ ಏನು ಆ, ಪ್ರಿಯಾಂಕಾ ಗಾಂಧಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ ನಿತಿನ್ ಗಡ್ಕರಿ ಅವರು. ಇದು ಅಕ್ಷಮ್ಯವಾದ ಕೆಲಸ. ಬಂಡೀಪುರದಂತಹ ಪರಿಸರ ಸೂಕ್ಷ್ಮ ವಲಯದಲ್ಲಿ, ಅದರಲ್ಲೂ ನೀಲಗಿರಿ ಬಯೋಸ್ಪಿಯರ್ನ ಆ, ಎರಡು ಅರಣ್ಯ ಅಂದ್ರೇನು ಬಂಡೀಪುರ ಮತ್ತು ವಯನಾಡ್ ಮಾರ್ಗದಲ್ಲಿ ಸುರಂಗ ಮಾರ್ಗವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅಥವಾ ಮಾಡೋದಕ್ಕೆ ಅಧ್ಯಯನ ಮಾಡ್ತಕ್ಕಂಥದ್ದು ಇದು ಈ ಭಾಗದ ಜನರಿಗೆ ಮಾಡ್ತಕ್ಕಂತಹ ಅತಿ ದೊಡ್ಡ ದ್ರೋಹ. ಸರ್ಕಾರ ಏನಾದರೂ ಅಧ್ಯಯನ ವರದಿಯನ್ನು ಮಾಡಿ ಸುರಂಗ ಮಾರ್ಗ ಮಾಡೋದಕ್ಕೆ ಏನಾದರೂ ಯೋಜನೆಗಳನ್ನು ಕೈಗೊಂಡ್ರೆ ಒಂದು ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ. ನೋಡಿ, ಬಂಡೀಪುರ ಅನ್ನೋಂಥದ್ದು ಪರಿಸರ ಸೂಕ್ಷ್ಮ ಪ್ರದೇಶ. ಇಲ್ಲಿ ರಾತ್ರಿ ಸಂಚಾರವನ್ನೇ ನಿಷೇಧ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಸಹ ಇದನ್ನ ಏನು ಹೈಕೋರ್ಟ್ ಆದೇಶವನ್ನ ಎತ್ತಿ ಹಿಡಿದಿದೆ, ರಾತ್ರಿ ಹೊತ್ತು ಸಂಚಾರ ನಿಷೇಧ ಆಗಬೇಕು ಅಂತ ಹೇಳಿ. ಸಂಚಾರ ನಿಷೇಧ ಇರ್ತಕ್ಕಂಥದ್ದು ರಾತ್ರಿ ಒಂಬತ್ತರಿಂದ ಬೆಳಿಗ್ಗೆ ಆರು ಗಂಟೆ ತನಕ. ಅದನ್ನು ಬಿಟ್ಟರೆ ದಿನ ಏನು ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ, ಅಂದರೆ ಸೂರಿ ಸುಮಾರು ದಿನಕ್ಕೆ ಹದಿನೈದು ಗಂಟೆಗಳ ಕಾಲ ವಾಹನ ಸಂಚಾರ ಇರುತ್ತೆ. ಇದನ್ನ ವಿಸ್ತರಣೆ ಮಾಡಬೇಕು ಅಥವಾ ಪರ್ಯಾಯ ಮಾರ್ಗಗಳನ್ನ ಕಂಡುಹಿಡಿಬೇಕು ಅಂತ ಇರೋದು ತುಂಬ ಏನು ಇದು ಯಾವುದೋ ಒಂದು ಕಾಣದ ಏನು ಅಕ್ರಮ ಚಟುವಟಿಕೆಗಳ ಕೈವಾಡ ಅಂತಲೇ ಹೇಳ್ಬೋದು. ದಿನದ ಬೆಳಿಗ್ಗೆ ಹದಿನೈದು ಗಂಟೆಯಲ್ಲಿ ಹದಿನೈದು ಗಂಟೆಗಳ ಕಾಲ ವಾಹನ ಸಂಚಾರ ಇದ್ರೂ ರಾತ್ರಿನೇ ವಾಹನ ಸಂಚಾರ ಮಾಡೋಂಥ ಅವಶ್ಯಕತೆ ಏನಿದೆ? ಎಲ್ಲೋ ಮಾಫಿಯಾಗಳಿಗೆ ಅಥವಾ ಎಲ್ಲೋ ಮರಳು ಗಣಿಗಾರಿಕೆ ಮಾಡೋ ಅಂಥವ್ರಿಗೆ ಅಥವಾ ಅಕ್ರಮ ಚಟುವಟಿಕೆಗಳನ್ನು ಮಾಡೋ ಅಂಥವ್ರಿಗೆ ಮಾತ್ರ ರಾತ್ರಿ ಸಂಚಾರ ಬೇಕಿರ್ತಕ್ಕಂಥದ್ದು. ಅದನ್ನು ಬಿಟ್ಟರೆ ಇನ್ಯಾರಿಗೂ ಬೇಕಿಲ್ಲ. ಅದು ಅಲ್ಲದೆ ಕರ್ನಾಟಕ ಸರ್ಕಾರ ಈಗೇನು ಮಾಡಿದೆ, ಕೇರಳಕ್ಕೆ ಪರ್ಯಾಯವಾಗಿ ರಸ್ತೆಯನ್ನು ಕಲ್ಪಿಸ್ಕೊಟ್ಟಿದೆ. ಈಗೇನು ಬಂಡೀಪುರದ ಮೇಲೆ ಏನು ಕೇರಳಕ್ಕೆ ರಸ್ತೆ ಇತ್ತು, ಅದನ್ನು ಕುಟ್ಟ ಮಾರ್ಗವಾಗಿ ರಸ್ತೆಯನ್ನು ವಿಸ್ತರಣೆ ಮಾಡಿ ಸುಸಜ್ಜಿತವಾದ ರಸ್ತೆಯನ್ನು ಮಾಡಿಕೊಟ್ಟಿದೆ. ಆದರೂ ಸಹ ಬಂಡೀಪುರನೇ ಬೇಕು, ಬಂಡೀಪುರದ ಮೂಲಕನೇ ಹೋಗಬೇಕು ಅಂತ ಇರೋದು ಇದು ಎಲ್ಲೋ ಒಂದು ಕಡೆ ಕರ್ನಾಟಕದ, ಅದರಲ್ಲೂ ಚಾಮರಾಜನಗರ ಜಿಲ್ಲೆಯ ರೈತರಿಗೆ ಮಾಡ್ತಕ್ಕಂತಹ ದ್ರೋಹ. ಬಂಡೀಪುರದಲ್ಲಿ ಏನಾದರೂ ಸುರಂಗ ಮಾರ್ಗಗಳನ್ನು ಏನು ಮಾಡಿದ್ರೆ ಇಲ್ಲಿರ್ತಕ್ಕಂತಹ ನದಿ ನೀರಿನ ಹರಿವು ಮತ್ತೆ ಭೂಪ್ರದೇಶ, ಅದ್ರ ಜೊತೆಗೆ ವಯನಾಡನ್ನ ನೋಡ್ತಾ.
ಬಂಡೀಪುರ ಅತಿ ಸೂಕ್ಷ್ಮ ವಲಯ. ಇಲ್ಲಿ ನಾವು ಮಾಡುವಂಥ ಯಾವುದೇ ಅರಣ್ಯೇತರ ಚಟುವಟಿಕೆಗಳು ಬಹಳ ಪ್ರಮಾಣದಲ್ಲಿ ಪರಿಸರ ವಿರೋಧಿ ಆಗುತ್ತೆ. ಈಗ ಸದ್ದಿನಲ್ಲಿರೋದು ಸುರಂಗ ಮಾರ್ಗದ ಸದ್ದು ಹೆಚ್ಚಾಗಿ ಕೇಳಿಬರ್ತಾ ಇದೆ. ಈ ಸುರಂಗ ಮಾರ್ಗದ ಸಾಧಕ ಬಾಧಕ ನಾವು ನೋಡಿದಾಗ ಮೇಲ್ನೋಟಕ್ಕೆ ಇದು ಯಾವುದೇ ರೀತಿಯ ಪರಿಸರ ವಿರೋಧಿ ಆಗಲ್ಲ ಅಂತ ಹೇಳ್ತಾರೆ. ಆದರೆ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಟನೆಲ್ ಮಾಡಿದಾಗ ಏನಾಗುತ್ತೆ ಅಂತಂತಂದರೆ, ಈ ಟನೆಲ್ ಬೋರಿಂಗ್ ಮಿಷನ್ ಅಂತ ತರ್ತೀವಿ, ಅದು ಸುಮಾರು ಒಂದು ಫುಟ್ಬಾಲ್ ಮೈದಾನದಷ್ಟಿರುತ್ತೆ. ಅದಕ್ಕೆ ಇಪ್ಪತ್ತು ಸಾವಿರ ಕಿಲೋವ್ಯಾಟು ವಿದ್ಯುತ್ ಶಕ್ತಿ ಬೇಕಾಗುತ್ತೆ. ಐದರಿಂದ ಐವತ್ತು ಸಾವಿರ ಲೀಟರು ಪ್ರತಿ ದಿನಕ್ಕೆ ಬೇಕಾಗುತ್ತೆ. ಇಷ್ಟೆಲ್ಲ ಆದಮೇಲೆ ಅದು ಕೇವಲ ಒಂದು ನಾಲ್ಕು ಕಿಲೋಮೀಟರ್ ಒಂದು ದಿನದಲ್ಲಿ ಕೊರೆಯೋದಿಲ್ಲ. ಮತ್ತು ಇದಕ್ಕೆ ನಾವು ವೆಂಟಿಲೇಷನ್ ಮಾಡಬೇಕಾಗತ್ತೆ ಟನೆಲ್ ಆದಮೇಲೆ, ಆಮೇಲೆ ಎಕ್ಸಾಸ್ಟ್ ಫ್ಯಾನ್ಗಳು ಹಾಕಬೇಕಾಗತ್ತೆ. ಇವೆಲ್ಲ ಪರಿಸರಕ್ಕೆ ವಿರೋಧಿ ಆಗ್ತಾ ಇರುತ್ತೆ. ಮತ್ತು ಅಗಾಧ ಪ್ರಮಾಣವಾದ ಶಕ್ತಿ ವ್ಯಯ ಆಗುತ್ತೆ, ಶಬ್ದ ಮಾಲಿನ್ಯ ಆಗುತ್ತೆ, ಪರಿಸರ ಮಾಲಿನ್ಯ ಆಗುತ್ತೆ, ಸೂಕ್ಷ್ಮ ಪ್ರದೇಶದಲ್ಲಿ ಅತಿಯಾದ ಶಬ್ದ ಮತ್ತು ಶಾಖೋತ್ಪನ್ನ ಆಗುತ್ತೆ. ಮತ್ತು ಅಂತರ್ಜಲದ ಹರಿವು ಕಡಿಮೆ ಆಗುತ್ತೆ, ನದಿಯ ಹರಿವು ದಾರಿ ತಪ್ಪುತ್ತೆ, ಅರಣ್ಯಕ್ಕೆ ಬೇಕಾಗುವಂಥ ನೀರಿನ ಪ್ರಮಾಣ ಕುಸಿಯುತ್ತೆ. ಅದಲ್ಲದೆ ವಯನಾಡು ಎಂಬತ್ತು ಪ್ರತಿಶತ ಭಾಗ ಪೂರ್ತಿ ಪರಿಸರ ಸೂಕ್ಷ್ಮ ವಲಯದಲ್ಲಿದೆ ಮತ್ತು ಭೂಕುಸಿತ ಪ್ರದೇಶ. ಈ ನಾವು ಟನೆಲೆಲ್ಲ ಮಾಡಿದಾಗ ಭೂಪದರಗಳು ಶಿಥಿಲವಾಗುತ್ತೆ, ಭೂಕುಸಿತ ಸಂಭವಿಸುತ್ತೆ, ಮಳೆ ಪ್ರಮಾಣದ ಕಡಿಮೆ ಆಗುತ್ತೆ. ಈಗಾಗಲೇ ಮೂಲೆ ಹೊಳೆ ಬೇಸಿಗೆನಲ್ಲಿ ಹರಿಯೋದೇ ಇಲ್ಲ. ಮತ್ತು ಕಪಿಲಾ ನದಿ ನಮ್ಮ ಜೀವನದಿ, ಜೀವನಾಡಿ ಎಲ್ಲದಕ್ಕೂ. ಆ ನದಿಯ ಹರಿವು ವ್ಯತ್ಯಾಸ ಆಗುತ್ತೆ ಮತ್ತು ಆ ಹರಿವಿನ ಮೇಲೆ ನೇರವಾದ ಪರಿಣಾಮ ಬೀಳುತ್ತೆ, ಮಳೆ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಇಷ್ಟೆಲ್ಲ ಆಗಿ ಇದು ಅತಿ ಸೂಕ್ಷ್ಮವಾದ ಕಾರಿಡಾರ್. ಯಾಕೆಂದರೆ ಒಂದು ಕಾಡಿಗೂ ಇನ್ನೊಂದು ಕಾಡಿಗೂ ಆನೆ ಮುಂತಾದ ಪ್ರಾಣಿಗಳು ವಲಸೆ ಹೋಗುವ ಮಾರ್ಗ ಇದು ಮೂಲೆ ಹೊಳೆ ಮತ್ತು ಮದ್ದೂರು. ಆ ವಲಸೆ ಪ್ರಾಣಿಗಳ ಮೇಲೆ ದುಷ್ಪರಿಣಾಮ ಆಗುತ್ತೆ. ಪಶ್ ಪಶ್ಚಿಮ ಘಟ್ಟದ ಅತಿ ಸೂಕ್ಷ್ಮ ಪ್ರದೇಶವಾದ ಇಲ್ಲಿ ಹುಲಿಯ ರಾಜಧಾನಿ ಕೂಡ ಹೌದು. ಅದಲ್ಲದೆ ಹಲವಾರು ಪ್ರಭೇದದ ಪಕ್ಷಿಗಳು ಇವೆ. ಆ ಪಕ್ಷಿಗಳ ಸಂಕುಲದ ಮೇಲೆ ಈ ಶಬ್ದ ಮಾಲಿನ್ಯದಿಂದ ಅಗಾಧ ಪ್ರಮಾಣವಾದ ಪರಿಸರ ಮಾಲಿನ್ಯ ಉಂಟಾಗುತ್ತೆ. ಹಾಗಾಗಿ ಇದು ಅತಿ ಜಾಗರೂಕತೆಯಾಗಿ ನಾವು ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ. ಮತ್ತು ಮಾನವ ಪ್ರಾಣಿ ಸಂಘರ್ಷ ಅತಿ ಹೆಚ್ಚಾಗುವ ಸಾಧ್ಯತೆಗಳು ಎಲ್ಲ ವಿಧದಲ್ಲೂ ಇದೆ. ಹಾಗಾಗಿ ಮತ್ತು ಇದಕ್ಕೆ ಸುಮಾರು ಎರಡು ಸಾವಿರದ ಕೋಟಿ ರೂಪಾಯಿ ವ್ಯಯ ಆಗುತ್ತೆ ಖಂಡಿತವಾಗಿ, ಅದಕ್ಕಿಂತ ಕಡಿಮೆ ಆಗೋದಿಲ್ಲ. ಇಷ್ಟೆಲ್ಲ ವ್ಯಯ ಮಾಡಿ ಪರಿಸರ ವಿರೋಧಿ ಕಾರ್ಯಕ್ರಮ ಮಾಡಿ ಪರಿಸರ ನಾಶ ಮಾಡಿ ಮನುಷ್ಯನು ಹೇಗೆ ಏಳಿಗೆ ಆಗ್ತಾನೆ? ಮತ್ತು ಅಕ್ರಮ ಚಟುವಟಿಕೆಗಳಾಗುತ್ತೆ. ಉದಾಹರಣೆಗೆ ಗಣಿಗಾರಿಕೆ ಆಗ್ಬೋದು, ಅಕ್ರಮ ಸಾಗಾಣಿಕೆಗಳಾಗ್ಬೋದು, ಕಳ್ಳ ಸಾಗಾಣಿಕೆ ಆಗ್ಬೋದು, ಕಾಡಿನಲ್ಲಿ ಪೋಚಿಂಗ್ ಜಾಸ್ತಿ ಆಗುತ್ತೆ. ಮತ್ತು ಇಪ್ಪತ್ತ್ನಾಲ್ಕು ಗಂಟೆಯೂ ನಾವು ಕಾವಲು ಕಾಯೋಕ್ಕೆ ಕಷ್ಟ ಆಗುತ್ತೆ ಮತ್ತು ಪರಿಸರ ಮಾಲಿನ್ಯ.
ಗುಂಡ್ಲುಪೇಟೆ ಹಾಗೂ ಕೇರಳಕ್ಕೆ ರಾತ್ರಿ ಸಂಚಾರನೂ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಸುರಂಗ ಮಾರ್ಗ ತೆರೆಯಲು ಒಂದು ಸಮಿತಿಯನ್ನು ರಚಿಸಿದೆ. ಇದು ಅವೈ ಪೂರ್ಣವಾಗಿ ಅವೈಜ್ಞಾನಿಕವಾಗಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕೆಂದರೆ ಪರಿಸರ ಪರಿ ಪರಿಸರವಾದಿಗಳು ಪರಿಸರ ಹಾಳಾಗ್ತಾ ಇದೆ ಅಂತ ತುಂಬ ಜನ ಹೋರಾಟ ಮಾಡ್ತಾ ಇದ್ದಾರೆ. ರಾತ್ರಿ ಸಂಚಾರ ಮಾಡೋದು ನಿಷೇಧ ಇದ್ದರೆ ಕಾಡಿಗೂ ಒಳ್ಳೆಯದು, ಗುಂಡ್ಲುಪೇಟೆ ತಾಲೂಕಿನ ಗಡಿಭಾಗಕ್ಕೂ ಒಳ್ಳೆಯದು. ಈ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರ ಈ ಚಿಂತನೆಯನ್ನು ಬಿಡಬೇಕು. ಸುರಂಗ ಮಾರ್ಗ ತೆರೆಯೋದ್ರಿಂದ ಎರಡು ನದಿ ಮೂಲಗಳು ಹರಿತಾ ಇದೆ. ಒಂದು ಮೂಳೆ ಹೊಳೆ ಮತ್ತು ಇನ್ನೊಂದು ಪಾರ ಪಾಲಾರ್ ಆ ನದಿಗಳು ಹರಿತವೆ.
ಪಾಲಾರ್.
ಅವುಗಳಿಗೂ ಕೂಡ ತೊಂದರೆ ಆಗುತ್ತೆ. ಈ ಚಿಂತನೆಯನ್ನು ಬಿಟ್ಟು, ಸುರಂಗ ಚಿಂತನೆಯನ್ನು ಬಿಟ್ಟು ಮೂಳೆ ಹೊಳೆಯಿಂದ ಗು ಚಾಮರಾಜನಗರ ಡಿಸ್ಟಿಕ್ಗೆ ನೀರು, ಇಡೀ ಡಿಸ್ಟಿಕ್ಗೆ ನೀರು ಪೂರೈಸ್ಬೋದು ಅಂಥ ಯೋಜನೆಗಳನ್ನ ಮಾಡ್ಬೋದು. ಅಂಥ ಯೋಜನೆಗಳು ಮಾಡಿದ್ರೆ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗುತ್ತೆ. ಅಂಥವುಗಳನ್ನ ಬಿಟ್ಟು ಯಾವುದೋ ಕೇರಳ ಸರ್ಕಾರ ಮನವಿಗೆ ಇವರು ಕೈಗೂ ಜೋಡಿಸ್ತಿರುವುದು ಹಾಸ್ಯಾಸ್ಪದ ಹಾಗೂ ಅನುಮಾನಾಸ್ಪದ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಈ ಈ ತಂಡವನ್ನು ಏನು ತಂಡ ನಿತಿನ್ ಗಡ್ಕರಿ ಅವರು ಏನು ತಂಡ ರಚಿಸಿದ್ದಾರೆ ಅದನ್ನು ಈ ಕೂಡಲೇ ರದ್ದು ಮಾಡಬೇಕು. ಯಥಾ ಪ್ರಕಾರ ರಾತ್ರಿ ಸಂಚಾರ ನಿಷೇಧ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ.